ಶ್ರೀ ಗುರು ರಾಘವೇಂದ್ರಾಯ ನಮಃ. ಸ್ನೇಹಿತರೆ, ಯುಗಾದಿ ಹಬ್ಬ ಬಂದಿದೆ. ನಮ್ಮ ನಿಮ್ಮೆಲ್ಲರ ಬಾಳಲ್ಲಿ ಒಂದು ಹೊಸ ಸಂತಸ ತರಲಿ, ನಿಮ್ಮೆಲ್ಲರ ಕಷ್ಟಗಳು ಪರಿಹಾರ ಆಗಲಿ. ನೀವು ರಾಯರ ಹತ್ರ ಏನೇನೆಲ್ಲ ಕೇಳ್ಕೊತಾ ಇದ್ದೀರಾ ಆ ಎಲ್ಲ ಕೋರಿಕೆಗಳು ಕೂಡ ಬಹುಬೇಗನೆ ಸಂಪೂರ್ಣ ಆಗಲಿ ಅಂತ ಹೇಳ್ಬಿಟ್ಟು ನಾನು ಕೂಡ ಒಂದೆರಡು ನಿಮಿಷಗಳ ಕಾಲ ರಾಯರಲ್ಲಿ ಪ್ರಾರ್ಥನೆಯನ್ನು ಮಾಡ್ಕೊಳ್ತೇನೆ. ಸ್ನೇಹಿತರೆ, ಇದೀಗ ನೂತನ ವರ್ಷ ಆರಂಭದ ಸಮಯ ಬಂದಿದೆ. ನೂತನ ವರ್ಷ ನಿಮ್ಮೆಲ್ಲರ ಜೀವನದಲ್ಲಿ ಇದುವರೆಗೆ ಇದ್ದ ಎಲ್ಲ ಕಹಿಗಳನ್ನು ಒಂದು ಕಳೆದು ಒಂದು ಸಿಹಿಯಾಗಲಿ, ಮುಂದಿನ ದಿನಗಳು ನಿಮಗೆ ಒಳ್ಳೆಯದಾಗಲಿ ಅಂತ ಹೇಳ್ಬಿಟ್ಟು ರಾಯರಲ್ಲಿ ನಾನು ಮತ್ತೊಮ್ಮೆ ಪ್ರಾರ್ಥನೆಯನ್ನು ಮಾಡ್ಕೊಳ್ತೇನೆ. ಸ್ನೇಹಿತರೆ, ಈ ನೂತನ ವರ್ಷ ಅಂದರೆ ಎಂಟನೇ ತಾರೀಕು ರಾತ್ರಿ ಸುಮಾರು ಹನ್ನೊಂದು ಗಂಟೆ ಐವತ್ತೊಂದು ನಿಮಿಷಕ್ಕೆ ಶುರುವಾಗಿ, ಅಂದರೆ ಒಂಬತ್ತನೇ ತಾರೀಕು ಮರುದಿನ ಒಂಬತ್ತನೇ ತಾರೀಕು ರಾತ್ರಿ ಎಂಟು ಗಂಟೆಯವರೆಗೂ ಈ ಒಂದು ಶುಭ ಸಮಯ ಅನ್ನೋದು ಇರುತ್ತೆ. ಈ ಯುಗಾದಿ ಹಬ್ಬ ನಿಮ್ಮ ಜೀವನದಲ್ಲಿರುವ ಎಲ್ಲ ಕಷ್ಟಗಳನ್ನು ನಿವಾರಣೆಯಾಗಿ ಒಂದು ಹೊಚ್ಚ ಹೊಸ ಜೀವನ ಆರಂಭ ಆಗಲಿ ಅಂತ ಹೇಳ್ಬಿಟ್ಟು ಹೇಳಲಿಕ್ಕೆ ಇಷ್ಟಪಡ್ತಾನೆ. ನಮ್ಮ guru raghavendra ಟಿ ವಿಯಲ್ಲಿ ಸಾಕಷ್ಟು ಮಾಹಿತಿಗಳನ್ನು ಕೊಡ್ತಾ ಇರ್ತಾನೆ. ಸ್ನೇಹಿತರೆ, ರಾಯರನ್ನು ನಂಬಿದ್ದಕ್ಕೆ ಎಂತೆಂಥದೋ ಕಷ್ಟಗಳು ಪರಿಹಾರ ಆಗಲ್ಲ ಅನ್ನೋ ಕಷ್ಟಗಳೆಲ್ಲ ಕೂಡ ರಾಯರು ಬಂದು ಪರಿಹಾರ ಮಾಡಿದ್ದಾರೆ ಅಂತ. ಅದೇ ರೀತಿಯಲ್ಲಿ ಸ್ನೇಹಿತರೆ, ಇವಾಗಿನ ಒಂದು ಶುಭ ಸಮಯ ನಾವು ಎಲ್ಲರೂ ಕೂಡ ಈ ಒಂದು ಶುಭ ಸಂದರ್ಭದಲ್ಲಿ ರಾಯರನ್ನು ಪ್ರಾರ್ಥನೆಯನ್ನು ಮಾಡ್ಕೊಳ್ಳೋಣ. ನಮ್ಮ ಜೀವನದಲ್ಲಿ ಸುಖ ದುಃಖ ಎಲ್ಲವನ್ನೂ ಒಂದು ಸಮನಾಗಿ ನೀಡು ದೇವರೇ ಅನ್ನೋ ರೀತಿಯಲ್ಲಿ ನಾವು ರಾಯರನ್ನು ಬೇಡಿಕೊಳ್ಳೋಣ. ಏಕಂತಂದರೆ ಅತಿಯಾದ ಸುಖ ಅತಿಯಾದ ದುಃಖ ಮನುಷ್ಯನಿಗೆ ಹಾನಿ ಅಂತಲೇ ಹೇಳ್ಬೋದು. ಅತಿಯಾದ ಸುಖ ಬಂದರೂ ಕೂಡ ಮನುಷ್ಯನಿಗೆ ಅದೊಂದು ರೀತಿ ಸಮಸ್ಯೆ ಅಂತಲೇ ಹೇಳ್ತಾನೆ. ಅದೇ ರೀತಿ ಅತಿಯಾಗಿ ದುಃಖಗಳು ಕೂಡ ಬಂದರೆ ಅದಕ್ಕೆ ಸಮಸ್ಯೆ ಅಂತಲೇ ಹೇಳ್ತಾನೆ. ಅದಕ್ಕೆ ನಾವು ಒಂದು ಕಹಿ ಹಾಗೆ ಸಿಹಿ ಎರಡನ್ನೂ ಕೂಡ ಯುಗಾದಿ ಹಬ್ಬದ ದಿನ ನಾವು ಸೇವಿಸುವಂಥದ್ದು. ನಿಮಗೆಲ್ರಿಗೂ ಗೊತ್ತು, ಯುಗಾದಿಯ ಬಗ್ಗೆ ನಾನು ಹೆಚ್ಚಿನ ಮಾಹಿತಿಗಳನ್ನು ಕೊಡಲಿಕ್ಕೆ ಹೋಗೋದಿಲ್ಲ. ಆದರೆ ರಾಯರಿಗೆ ನೀವು ಯುಗಾದಿ ಹಬ್ಬದ ದಿನ ಒಂದು ಕುಬೇರ ಆರತಿಯನ್ನು ಮಾಡಿ ನಿಮ್ಮ ಮನೆಯ ಒಂದು ಸಂಕಷ್ಟಗಳನ್ನು ಪರಿಹಾರ ಮಾಡಿಕೊಳ್ಳಿಕ್ಕೆ ಈ ಒಂದು ಮಾಹಿತಿಯನ್ನು ನಾನಿವತ್ತು ಕೊಡ್ತಾ ಇದ್ದೇನೆ. ಸ್ನೇಹಿತರೆ, ನೀವು ಪ್ರತಿದಿನ ಎಷ್ಟು ಗಂಟೆಗೆ ಏಳ್ತೀರಾ, ಏನು ಮಾಡ್ತೀರಾ ನಾವು ಕೇಳೋದಿಲ್ಲ. ಆದರೆ ಯುಗಾದಿ ಹಬ್ಬದ ದಿನ ಮಾತ್ರ ಸೂರ್ಯೋದಯ ಮುಂಚೆ ಎದ್ದು ನೀವು ಆದಷ್ಟು ಬೇಗ ಎದ್ದು ಒಂದು ಅಭ್ಯಂಜನ ಸ್ನಾನವನ್ನು ಮಾಡಲೇಬೇಕು. ಹಾಗೆ ನಿಮಗೆಲ್ರಿಗೂ ಕೂಡ ಗೊತ್ತು, ಈ ಬೇವಿನ ಎಲೆಗಳನ್ನು ನಿಮ್ಮ ಸ್ನಾನಕ್ಕೆ ಬಳಸ್ತೀರಾ ಅಂತ ಹೇಳ್ಬಿಟ್ಟು ಅವತ್ತಿನ ದಿವಸ ಒಂದು ಸ್ವಲ್ಪ ಎಲೆಗಳನ್ನು ನಿಮ್ಮ ಸ್ನಾನಕ್ಕೆ, ಬೇವಿನ ಎಲೆಗಳನ್ನು ಆ ಸ್ನಾನಕ್ಕೆ ಬಳಸೋದ್ರಿಂದ ಒಂದಷ್ಟು ಸ್ಕಿನ್ ಅಲರ್ಜಿ ಆಗಿರ್ಬೋದು, ಸಾಕಷ್ಟು ಸಮಸ್ಯೆಗಳಿಂದ ನೀವು ಪರಿಹಾರ ಹೊಂದ್ಬೋದು. ಹಾಗೆ ಅಭ್ಯಂಜನ ಸ್ನಾನ ಮಾಡಿ ಹೊಸ ಬಟ್ಟೆಯನ್ನು ಧರಿಸಿ ಮೊದಲು ಏನು ಮಾಡಬೇಕು, ನೀವು ತಿಂಡಿ ಊಟ ಸಿಹಿಯನ್ನು ಸೇವಿಸೋ ಮುಂಚೆ ಏನು ಮಾಡಬೇಕಂತಂದರೆ ಇಷ್ಟದ ದೇವರಾದ ಶ್ರೀ guru raghavendra ಸ್ವಾಮಿಗಳಿಗೆ ಕುಬೇರ ಆರತಿಯನ್ನು ಮಾಡಿ. ಏನಕ್ಕೆ ಈ ಕುಬೇರ ಆರತಿ ಬಗ್ಗೆ ಮಾಹಿತಿಯನ್ನು ಕೊಡ್ತಾ ಇದ್ದೀನಿ ಅಂತಂದರೆ, ಮನುಷ್ಯನಿಗೆ ಆರೋಗ್ಯ ಹಾಗೆ ಒಂದು ಐಶ್ವರ್ಯ ಇವೆರಡೂ ಕೂಡ ಸಮ ಪ್ರಮಾಣದಲ್ಲಿ ಸರಿಯಾದ ರೀತಿಯಲ್ಲಿ ಇತ್ತು ಅಂತಂದರೆ ನಮ್ಮ ಜೀವನ ಅತ್ಯಂತ ಸುಖಕರವಾಗಿ ನಡೆದುಕೊಂಡು ಹೋಗುತ್ತೆ.
ಈ ಎರಡರಲ್ಲಿ ಯಾವುದು ಒಂದು ಕಡಿಮೆ ಆಯಿತು ಅಂದರೂ ಕೂಡ ನಮ್ಮ ಜೀವನ ಇಂಬ್ಯಾಲೆನ್ಸ್ ಆಗಿಬಿಡುತ್ತೆ. ಆ ಕಾರಣದಿಂದ ನಾನು ರಾಯರಿಗೆ ಕುಬೇರ ಆರತಿಯನ್ನು ಮಾಡಿ ನಿಮ್ಮ ಕಷ್ಟಗಳನ್ನು ಪರಿಹಾರ ಮಾಡ್ತಾರೆ ಅಂತ ಹೇಳ್ಬಿಟ್ಟು ಇವತ್ತಿನ ದಿವಸ ನಾನು ನಿಮಗೆ ಹೇಳ್ತಾ ಇದ್ದೇನೆ. ಕುಬೇರ ಆರತಿಯನ್ನು ಮಾಡಬೇಕು, ಹೇಗೆ ಮಾಡಬೇಕು? ಒಂದೆರಡು ವೀಳ್ಯದೆಲೆಗಳನ್ನು ತಗೊಳ್ಳಿ, ಅದರಲ್ಲಿ ಒಂದು ಸ್ವಸ್ತಿಕ್ ಸಿಂಬಲನ್ನು ನೀವು ಬರಿಬೇಕಾಗತ್ತೆ. ಅಂದರೆ ಅರ್ಶಿನ ತೊಗೊಂಡು ಸ್ವಸ್ತಿಕ್ ಸಿಂಬಲನ್ನು ಬರಿಬೇಕಾಗತ್ತೆ. ಬರೆದ ನಂತರ ನಿಮ್ಮ ಮನೇಲಿರುವ ಒಂದು ದೀಪಗಳೇನಿದೆ, ಸಾಮಾನ್ಯ ದೀಪಗಳನ್ನೇ ನೀವು ತೆಗೆದುಕೊಳ್ಳಿ. ಅದರಲ್ಲಿ ಒಂದೆರಡೆರಡು ಲವಂಗಗಳನ್ನು ನೀವು ಹಾಕಬೇಕು ದೀಪದ ಜೊತೆಗೆ. ಸಾಧ್ಯ ಆದವರು ತುಪ್ಪದ ದೀಪ ದೀಪವನ್ನು ಹಚ್ಬೋದು. ಇಲ್ಲ ನಾನು ಆಗೋದಿಲ್ಲ, ನನಗೆ ಸಾಧ್ಯವಾಗಿದ್ದೇ ನನಗೆ ಎಣ್ಣೆ ದೀಪ ಅನ್ನೋರು ಎಣ್ಣೆ ದೀಪವನ್ನು ಕೂಡ ಹಚ್ಬೋದು, ಯಾವುದೇ ರೀತಿಯ ದೋಷವಿಲ್ಲ. ಹೀಗೆ ಹಚ್ಬಿಟ್ಟು ನೀವೇನಿದೆ ರಾಯರಿಗೆ ಬೆಳಗಿಸಿ. ಇದನ್ನು ಏನಂತಂತೀವಿ, ಕುಬೇರ ಆರತಿ ಅಂತ ಹೇಳ್ಬಿಟ್ಟು ನಾವು ಕರಿತೀವಿ. ಈ ಕುಬೇರ ಆರತಿ ಅಂತ ಏನಕ್ಕೆ ಇದನ್ನು ಅಂತಾರಂತಂದರೆ, ನಿಮ್ಮ ಹಣಕಾಸಿನ ಸಮಸ್ಯೆಗಳಿಗೆ ಇದು ಪರಿಹಾರವನ್ನು ಕೊಡುತ್ತೆ. ಇನ್ನು ನೀವು ಇಷ್ಟದೇವರಾದ ರಾಯರಿಗೆ ಇದನ್ನು ಒಂದು ಆರತಿ ಮಾಡೋದ್ರಿಂದ ಏನಾಗುತ್ತೆ, ನಿಮ್ಮ ಕಷ್ಟಗಳು ಪರಿಹಾರ ಆಗುತ್ತೆ. ನಾರ್ಮಲ್ ಆಗಿ ನಾವು ಬೇರೆ ದಿವಸಗಳಲ್ಲಿ ರಾಯರಿಗೆ ಮಹಾಮಂಗಳಾರತಿ ಆಗಿರ್ಬೋದು, ಒಂದಷ್ಟು ಎಲ್ಲವನ್ನೂ ಕೂಡ ಮಾಡ್ತಾ ಇರ್ತೀವಿ. ಆದರೆ ಕುಬೇರ ಆರತಿಯನ್ನು ಈ ರೀತಿ ಮಾಡೋದ್ರಿಂದ ಸಾಕಷ್ಟು ಒಳಿತು ಅಂತಲೇ ಹೇಳ್ಬೋದು. ಇನ್ನು ಈ ಒಂದು ಶುಭ ಸಮಯದಲ್ಲಿ ನಿಮ್ಮ ಒಂದು ಏನಿದೆ ಕೋರಿಕೆಗಳು ಎಲ್ಲವೂ ಕೂಡ ಸಂಪೂರ್ಣ ಆಗೋದಕ್ಕೆ ಹೆಚ್ಚಿನ ರೀತಿಯಲ್ಲಿ ದೈವಾರಾಧನೆಯನ್ನು ಮಾಡಬೇಕಾಗತ್ತೆ. ನಿಮ್ಮ ಇಷ್ಟದ ದೇವರ ಪ್ರಾರ್ಥನೆಯನ್ನು ಹೆಚ್ಚಿಗೆ ಮಾಡಿಕೊಳ್ಳಿ. ಯುಗಾದಿ ಅಂತಂದರೆ ಒಂದು ನಲಿವು, ಒಂದು ಸಂತೋಷ. ಈ ಶುಭ ಸಮಯ ಏನಿದೆ ಎಲ್ಲವೂ ಕೂಡ ಒಂದು ಖುಷಿ ಖುಷಿಯಾಗಿ ನಗು ನಗುತ್ತಾ ಜೀವನವನ್ನು ಸಾಗಿಸಿ. ಎಲ್ರಿಗೂ ಕೂಡ ಗೊತ್ತು, ಈ ದಿವಸ ನಾವು ಒಂದು ಒಳ್ಳೆಯ ಖುಷಿಯಾಗಿ ನಾವು ಜೀವನವನ್ನು ಸಾಗಿಸಿದ್ರೆ ವರ್ಷ ಪೂರ್ತಿ ಹಾಗೆ ಇರ್ತೀವಿ ಅಂತ ಹೇಳಿಬಿಟ್ಟು ಸಾಕಷ್ಟು ಜನಕ್ಕೆ ಅನುಭವಗಳು ಕೂಡ ಆಗಿರ್ಬೋದು. ಯುಗಾದಿ ದಿನ ಜಗಳಗಳು ಮಾಡ್ಕೊಂಡು ವರ್ಷ ಪೂರ್ತಿ ಕಿರಿಕಿರಿ ಮಾಡ್ಕೊಂಡ್ರವ್ರನ್ನೂ ನೋಡಿರ್ತೀವಿ. ಆಗ ಆಗೋದು ಬೇಡ. ಈ ಹಿಂದೆ ಏನು ಮಾಡಿದ್ದೀರಾ ಅದೆಲ್ಲವನ್ನು ಕೂಡ ಮರೆತು ಬಿಡಿ. ರಾಯರು ನಿಮ್ಮ ಬಾಳಲ್ಲಿ ಒಂದು ಉತ್ತಮವಾದ ಜೀವನವನ್ನು ಕೊಟ್ಟೆ ಕೊಡ್ತಾರೆ, ನಿಮ್ಮ ಅನುಗ್ರಹವನ್ನು ಕೊಟ್ಟೆ ಕೊಡ್ತಾರೆ, ನಿಮ್ಮ ಸಮಸ್ಯೆಗಳಿಗೆ ಅವರು ಪರಿಹಾರವನ್ನು ಮಾಡೇ ಮಾಡ್ತಾರೆ ಅನ್ನೋ ವಿಶ್ವಾಸ ನನಗಿದೆ. ನಿಮಗೂ ಆ ನಂಬಿಕೆ ಇದೆ ಅಂತ ನನಗೆ ಖಂಡಿತ ಗೊತ್ತಿದೆ. ಸಾಧ್ಯ ಆದವರು ರಾಯರಿಗೆ ಕುಬೇರ ಆರತಿಯನ್ನು ಮಾಡಿ, ಖಂಡಿತ ನಿಮ್ಮ ಎಲ್ಲ ಸಮಸ್ಯೆಗಳಿಗೆ ಅವರು ಪರಿಹಾರವನ್ನು ಕೊಟ್ಟೇ ಕೊಡ್ತಾರೆ. ಸ್ನೇಹಿತರೆ, ಹಾಗೆ ನಮ್ಮ guru raghavendra tv ಕಡೆಯಿಂದ ರಾಯರ ನಾಮಲೇಖನ ಆಗಿರ್ಬೋದು, ಹಾಗೆ ರಾಘವೇಂದ್ರ ಸ್ವಾಮಿಗಳ ಒಂದು ವಿಗ್ರಹ, ಮಂತ್ರಾಕ್ಷತೆ ಮತ್ತು parimala grantha ಎಲ್ಲವೂ ಕೂಡ ನಾವು ಕೊಡುವಂತಹ ಕೆಲಸ ಕಾರ್ಯಗಳನ್ನು ಮಾಡ್ತಾ ಇದ್ದೀವಿ.
ಕೆಳಗಡೆ ಸ್ನೇಹಿತರೆ ಏನು ಒಂದು ಫೋನ್ ನಂಬರ್ ಕೊಡ್ತಾ ಇದ್ದೀವಲ್ಲ, ಈ ನಂಬರ್ಗೆ ನಿಮ್ಮ ಹೆಸರು ಮತ್ತು ಊರಿನ ಹೆಸರು ಕಳಿಸಿ ಸಾಕು. ನಾವೇನಿದೆ ವಾಟ್ಸಪ್ಪಲ್ಲಿ ನೀವು ಕಳಿಸೋದ್ರಿಂದ ನಾವು ಒಂದು ರಾಘವೇಂದ್ರ ಸ್ವಾಮಿಗಳ ಒಂದು ವಾಟ್ಸಪ್ ಚಾನಲ್ಗಳು ಮತ್ತು ಗ್ರೂಪ್ಗಳನ್ನೆಲ್ಲ ಕೂಡ ಮಾಡಿದ್ದೀವಿ. ಖಂಡಿತ ಇದಕ್ಕೆ ನಾವು ನಮ್ಮ ಒಂದು ಜೊತೆಗೆ ಸೇರಿಸ್ಕೊತೀವಿ. ಪ್ರತಿನಿತ್ಯ ಏನಿದೆ ರಾಯರ ದರ್ಶನವನ್ನು ಮಾಡೋಣ, ರಾಯರ ಸ್ಮರಣೆಯನ್ನು ಮಾಡೋಣ, ರಾಯರಿಗೆ ಇಷ್ಟವಾಗುವ ಎಲ್ಲ ಕೆಲಸ ಕಾರ್ಯಗಳನ್ನು ಮಾಡೋಣ ಅಂತ ಹೇಳ್ಬಿಟ್ಟು ಈ ಮೂಲಕ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಮತ್ತೊಮ್ಮೆ ಸ್ನೇಹಿತರೆ, ಈ ಯುಗಾದಿ ನಿಮ್ಮ ಜೀವನದಲ್ಲಿ ಶುಭವನ್ನು ತರಲಿ. ಈ ಹಿಂದೆ ಆಗಿರುವ ಎಲ್ಲ ರೀತಿಯ ಒಂದು ತಪ್ಪುಗಳಾಗಿರ್ಬೋದು, ನೀವು ಮಾಡಿರುವಂಥದ್ದು ಏನೇನು ನೀವು ಸಮಸ್ಯೆಗಳಲ್ಲಿರ್ಬೋದು, ಅದೆಲ್ಲವೂ ಕೂಡ ಒಂದು ಪರಿಹಾರವನ್ನು ಹೊಂದಲಿ ಅಂತ ಹೇಳ್ಬಿಟ್ಟು ರಾಯರ ಹತ್ರ ಮತ್ತೊಮ್ಮೆ ಮಗದೊಮ್ಮೆ ಪ್ರಾರ್ಥನೆಯನ್ನು ಮಾಡ್ಕೊಳ್ತೇನೆ. ರಾಯರು ಇದ್ದ ಕಡೆ ಕಷ್ಟಗಳು ಇರೋದಿಲ್ಲ ಅಂತ ಹೇಳ್ಬಿಟ್ಟು ಚೆನ್ನಾಗಿ ನನಗೂ ಕೂಡ ಗೊತ್ತಿದೆ. ನಿಮ್ಮ ಜೀವನದಲ್ಲಿ ಯಾವುದೇ ಕಾರಣಕ್ಕೂ ಕೂಡ ಆತ್ಮವಿಶ್ವಾಸವನ್ನು ಬಿಡಬೇಡಿ. ಎಲ್ಲ ಸಮಸ್ಯೆಗೆ ಒಂದು ಮದ್ದೆ ರಾಘವೇಂದ್ರ ಸ್ವಾಮಿಗಳು. ಅವರು ಕಲಿಯುಗದಲ್ಲಿ ಒಂದು ಜನಿಸಿದ್ದೇ ನಮ್ಮೆಲ್ಲರ ಪಾಪ ಕರ್ಮಗಳನ್ನು ಹಾಗೆ ನಮ್ಮೆಲ್ಲರ ಸಮಸ್ಯೆಗಳನ್ನು, ನಮ್ಮ ಸಂಕಷ್ಟಗಳನ್ನು ಪರಿಹಾರ ಮಾಡೋದಕ್ಕೆ ಎಂದು ಇದನ್ನು ಮರಿದಲೆ ಸ್ನೇಹಿತರೆ ಖಂಡಿತ ರಾಯರನ್ನು ಸ್ಮರಿಸಿ. ಹಾಗೆ ನಾವೀಗಾಗಲೇ ಹೇಳ್ದಂಗೆ ರಾಯರ ಒಂದು ಗ್ರೂಪ್ ಸೇರೋದಕ್ಕೆ ಕೆಳಗಡೆ ಫೋನ್ ನಂಬರ್ ಕೊಡ್ತಾ ಇದ್ದೀನಿ. ಹಾಗೆ rayara parimala grantha ಆಗಿರ್ಬೋದು, ಒಂದು ರಾಯರ ವಿಗ್ರಹ ಆಗಿರ್ಬೋದು, ಮಂತ್ರಾಕ್ಷತೆ ಆಗಿರ್ಬೋದು, ಮೃತ್ತಿಕಾ ಪ್ರಸಾದ ಆಗಿರ್ಬೋದು, ಎಲ್ಲವನ್ನೂ ಕೂಡ ನಾವು ಕೊಡ್ತಾ ಇದ್ದೀವಿ. ಖಂಡಿತ ಕೆಳಗಡೆ ಇರುವಂತಹ ನಂಬರ್ಗೆ ನಿಮ್ಮ ಹೆಸರು ಮತ್ತು ಊರಿನ ಹೆಸರನ್ನು ನಮಗೆ ತಿಳಿಸ್ಕೊಡಿ. ಎಲ್ರಿಗೂ ಕೂಡ ಒಳ್ಳೆಯದಾಗಲಿ. ಶ್ರೀ ರಾಘವೇಂದ್ರಾಯ ನಮಃ. ಧನ್ಯವಾದ.